ಮಂದಿಗ ಏನಪ್ಪ ಅಂತಂದ್ರೆ ಇವತ್ತು ಲಾಂಗ್ ವಿಡಿಯೋ ಮಾಡ್ಬೇಕಲ್ಲತ್ತೀನಿ. ಎದ್ರ ಸಲುವಾಗಿ ಅಂದ್ರೆ ನಮ್ಮ ವಿನಯ್ ಅಣ್ಣವರು ಅಸ್ಸಾಂಗೆ ಹೋಗಿರಲ್ಲ ಸೈಕಲ್ ರೈಡಿಗೆ, ಅದ್ರ ಸಲುವಾಗಿ ಅವ್ರು ಹೊಂಟಾರಂತ ಅವ್ರಿಗೆ welcome ಮಾಡ್ಬೇಕಂತ ಲಾಂಗ್ ವಿಡಿಯೋ ಮಾಡ್ಲತ್ತೀನಿ. ನಾ ಭೀ ಫಸ್ಟ್ ಟೈಮ್ ಅದ, ಏನರ ತಪ್ಪಾದ್ರೆ ಕ್ಷಮಿಸ್ರಿ. ಬರ್ರಿ, ಹೋಗಂಬರ್ರಿ. ಈಗ ರೆಡಿಯಾಗಿ ನಡೆದೀವಿ ನೋಡ್ರಿ ನಮ್ಮ ಅಣ್ಣ ನಾನು ಕರ್ಕೊಂಡು ಈಗ ಹೋಗಂಬರ್ರಿ ಬೈಕ್ ಮೇಲೆ. ಹಾಂ, ಫಸ್ಟ್ ಹೂವು ತೊಗೊಂಬರೇನು ಒಂದು ಹೂವಿನ ಸರ. ಬರ್ರಿ, ಹೂವಿನ ಸರ ತೊಗೊಂಬರ್ರಿ. ಅಣ್ಣ ತೊಗೊಂಡ್ರಿ. ಸೀದಾ ಹೋಗಂಬರ್ರಿ. ಎಲ್ಲಿಗಂದ್ರೆ ಹೂವು ತೊಗೊಂಬರ್ ಫಸ್ಟ್, ಆಮ್ಯಾಗ ಸ್ವಲ್ಪ ಸಾಮಾನು ಮಾಡಮಿ. ಶಕ್ತಿ ಪೀಠ ಅದ, ಕಾಮಾಕ್ಷಿ ಪೀಠ. ಸೈಕಲ್ ಮೇಲೆ ಹೋಗ್ಯಾನ ರೈಡಿಂಗ, ಅದ್ರ ಸಲುವಾಗಿ. ಬರ್ರಿ, ಹೋಗಂಬರ್ರಿ ಬೈಕ್ ಮೇಲೆ. ಈಗ ನಮ್ಮ ಫೋನ್ ಸ್ಟೋರೇಜ್ ಪ್ಯಾಕ್ ಆಗ್ಯದ, ಅದ್ರ ಸಲಕ ನಮ್ಮ ಅಣ್ಣನ ಫೋನ್ ತೊಗೊಂಡೆ ನೋಡ್ರಿ ಅಕ್ಕ. ಇದು ಕ್ವಾಲಿಟಿ ಭಾಳ ಮಸ್ತ್ ಬರ್ತದ ನೋಡಿ.
A few moments later.
ಈಗ ಹೂವು ತರ್ಲಾಕ ಬಂದೀನಿ ನೋಡ್ರಿ. ಅಲ್ಲಿ ಹೂವಿನ ರೇಟ್ ಭಾಳ ಮಸ್ತ್ ಆಗ್ಯದ ನೋಡ್ರಿ. ಅಣ್ಣ, ಹೂವು ಎಷ್ಟು ಇದು? ಎಷ್ಟು ಅಣ್ಣ? 150 ಅಣ್ಣ. ಇವು? ಇದು ಎಷ್ಟು ಅಣ್ಣ? ಒಂದೇ ಬೇಕಾಗಿತ್ತು ಅಣ್ಣ. ಹೂವಿನ ರೇಟ ಭಾಳ ಆಗ್ಯಾವ ರೀ. ಹೂವರ ಭಾಳ ಭಾಳ ಪಿರೆ ಪಿರೆ.
ತಗೋ ನಂದಿನಿ ಡಬ್ಬಿ.
ಹಾಂ, ಇಲ್ಲೇ ತೊಂಬರ್ರಿ ನಂದಿನಿ. ಅಣ್ಣ, ಒಂದು ಪೇಡ ಡಬ್ಬಿ ಕೊಡು.
ಸಣ್ಣದು?
ಹಾಂ ಅಣ್ಣ, ಎಷ್ಟು ಅಣ್ಣ?
60 ರೂಪಾಯಿ.
ಆಯ್ತು, ಅಲ್ಲೇ ಇರು ಬಾ. ಹಾಂ, ಎಲ್ಲಿದ್ದೀಗ ಜಸ್ಟ್ ಕಾರ್ನರೇ? ಆಯ್ತು, ಬಂದು 2 ನಿಮಿಷ ಅಲ್ಲೇ. ಮತ್ತೆ ಸರಿಯಾಗು ವಿನಯ್ ಫೋನ್ ಹಚ್ಚಿನು, ಈಗ ಬಂದಾನಂತ ಅದ ಬರ್ರಿ, ಹೋಗಂಬರ್ರಿ. ನಡ್ದೀವಿ ಈಗ ಸೀದಾ. ಇವತ್ತು ನಮ್ಮ ಅಣ್ಣನ ಫೋನ್ದಾಗ ವಿಡಿಯೋ ಮಾಡತ್ತೀನಿ. ನಂದು ಫೋನ ಫುಲ್ ಸ್ಟೋರೇಜ್ ಪ್ಯಾಕ್ ಆಗಿ ಹೋಗ್ಯದ, ಅದ್ರ ಸಲುವಾಗಿ ನಮ್ಮ ಅಣ್ಣ. ನಮ್ಮ ಕಾಲೇಜ್ ನೋಡ್ರಿ, ಇದು ಕಾಲೇಜ್ ಬಿಟ್ಟದ. ಎಲ್ಲರೂ ಹೆಂಗೆ ಹೊಂಟಾರೋ, ನಾವು ಆ ಟೈಮಿಗೆ ಹಿಂಗೆ ನಡ್ಕೋತ ಹೊಂಟ್ ಬರ್ತೀವಿ ನೋಡಿ. ನೋಡ್ರಿ, ಅಣ್ಣ ನಿಂತೇನ, ಬರ್ರಿ ಹೋಗಂಬರ್ರಿ.
ಹಾಯ್. ನೋಡ್ರಿ ನಮ್ಮ ಅಣ್ಣ ಬಂದ ನೋಡ್ರಿ. ನಮ್ಮ ಅಣ್ಣ ಎಲ್ಲ ಬಂದಾನಂದ್ರೆ ಈಗ ಹೈವೇ ನಿಂತ ರಾಮಣ್ರಾಜ್ ಕಾಲೇಜಲ್ಲಿ ಬಂದಾನ. ಈಗ ಅಣ್ಣ ಕರ್ಕೊಂಡು ಎಲ್ಲಿಗೆ ಹೋಗಮ್ಮ ಅಂತಂದ್ರೆ ಸೀದಾ ಬರ್ರಿ ವೀರಭದ್ರೇಶ್ವರ ಗುಡಿಗೆ ಹೋಗಮ್ಮಿ ಸೀದಾ.
ಮತ್ತೆ ಹಂಗೆ ಮಾಡ್ಬೇಕಣ್ಣ, ಮತ್ತೆ ಕಂಟಿನ್ಯೂ.
ಇಲ್ಲಿ ನೋಡ್ರಿ ಅಣ್ಣನ ಸೈಕಲ. ಅಣ್ಣ, ಎಷ್ಟು ಕಿಲೋಮೀಟರ್ ಹೋಗಂತಿದು?
ಮತ್ತೆ ಹೋಯ್ತು ಸುತ್ತಮುತ್ತ.
ಎಷ್ಟು?
5000 ಸುತ್ತಮುತ್ತ ಹೋಯ್ತು.
5000 ನೋಡ್ರಿ, ಎಷ್ಟು 5000 ಹೋಗ್ಯಾದ 2 ತಿಂಗಳ ತನ ಸೈಕಲ್.
2 ತಿಂಗಳ.
ಈಗ ಇಲ್ಲೇ ಯಾರೋ ನೋಡ್ರಿ ಅವರು ನಡ್ಸ್ಕೋತ ಹೋಗಿದಾರೆ. ಅಣ್ಣ ಬರ್ರಿ ಹೋಗಂಬರ್ರಿ. ಈಗ ಎಲ್ಲಿಗಂದ್ರ ವೀರಭದ್ರೇಶ್ವರ ಮನೆದೇವ್ರ ವೀರಭದ್ರೇಶ್ವರ ಗುಡಿಗೆ ಹೋಗಮ್ಮಿ ಅಣ್ಣವ್ರು ನಾವು ಶಿಸ್ತ ಬರ್ರಿ. ಬಂದೀವಿ, ಆಮೇಲೆ ನಡ್ದಾರ ತಗೋ ಅಲ್ಲ ಅಂದ್ರ ವೀರಭದ್ರೇಶ್ವರ ಗುಡಿಗೆ ಬಂದಿ ನೋಡ್ರಿ. ಬರ್ರಿ ವೀರಭದ್ರೇಶ್ವರ ದರ್ಶನ ಅದು ಮಾಡ್ಸಮ್ಮಿ ಅಣ್ಣಗ. ಅಣ್ಣ ಹೊಂಟ ನೋಡ್ರಿ ಸೈಕಲ್ ಮೇಲೆ ಹಿಂದ, ನಾವು ಮುಂದೆ ಗಾಡಿ ಮೇಲೆ ಇದ್ದೇವು. ಬರ್ರಿ ಒಳಗೆ ಹೋಗಮ್ಮಿ. ಅಣ್ಣ ಅಸ್ಸಾಂಗೆ ಹೋಗಿ ಬಂದಾನ, ಅದಕ್ಕೆ ಅಣ್ಣಂದು ಅಭಿಪ್ರಾಯ ಎಂದ ಕೇಳಂಬರ್ರಿ. ಅಣ್ಣ, ಇದ್ರ ಬಗ್ಗೆ ಹೆಂಗಿತ್ತು ಟ್ರಾವೆಲಿಂಗ ಒಂದ್ ಸ್ವಲ್ಪ
ನಮಸ್ಕಾರ ನಮ್ಮ UK ಮಂದಿಗೆ, ನಮ್ಮ ವಿಕ್ಕಿ ವ್ಲಾಗ್ಸ್, ನಮ್ಮ ತಮ್ಮ. ಈ ಜರ್ನಿ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರ ಮಗ, ಕಷ್ಟನೂ ಅದ, ಖುಷಿನೂ ಅದ. ಫೈನಲಿ ಸಿಗೋದು ಒಂದ್ ಏನಪ್ಪಾ ಅಂತಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದ. ನಾನು ಹೇಳೋದು ಒಂದೇ ಏನಪ್ಪಾ ಅಂದ್ರೆ, bike travelling, car travelling, it's a ಹೆಂಗಂದ್ರೆ ಇವೆಲ್ಲ ಪಾರ್ಟ್ ಆಫ್ ಜರ್ನಿ ಅಂದಂಗೆ. ಸೈಕಲ್ ಆಗಲಿ, ಬೈಕ್ ಆಗಲಿ, ಕಾರ್ ಆಗಲಿ. ಬಟ್ ನಾ ಸೈಕಲ್ ಯಾಕೆ ಚೂಸ್ ಮಾಡೋದಪ್ಪ ಅಂದ್ರೆ, ಇಂಥ ಎಲ್ಲ ಲಾಂಗ್ ಜರ್ನೀಸ್ ದರ್ಶನಗಳಿಗೆ ಕಷ್ಟದಿಂದ ಮಾಡಿದ್ದ ದರ್ಶನಗಳು ಯಾವತ್ತು ಲೈಫ್ ಲಾಂಗ್ ನೆನಪಿರ್ತಾವ. ಹಂಗಾಗಿ ಆ ಕಷ್ಟ ಪಡ್ಕೊಂಡೇ ಹೋಗಬೇಕು, ಲೈಫ್ ಲಾಂಗ್ ಆ ಮೆಮೊರೀಸ್ ಇರಬೇಕು, ಬೆವ್ರು ಹರಿಬೇಕು ಮೈದಾಗಿಂದ, ತ್ರಾಸ ಇರಬೇಕು, ಕೈಕಾಲು ನೋಯ್ಬೇಕು ಮನುಷ್ಯಾಗ. ಹಂಗಾಗಿ ಇಂಥ ಕಷ್ಟಪಟ್ಟ ದರ್ಶನ ಮಾಡಿದ್ರೆ ಜೀವನ ಭರ ಅನುಭವ ಇರ್ತದ ಅಂತ ಹೇಳಿ ಈ ಥರ ಜರ್ನಿ ಮಾಡೋದು ಸಮಾಧಾನ ಐತೆ. ಯಾಕಂದ್ರೆ ಈಗ 51 ಶಕ್ತಿಪೀಠ ಅಂತ ಹೇಳಿದ್ದೆ. ಮೊದಲನೇ ಶಕ್ತಿಪೀಠದ ಪ್ರಾರಂಭ ಕಾಮಾಖ್ಯ ದರ್ಶನ ಮುಖಾಂತರ ಆಯ್ತು. ಇನ್ಮೇಲೆ ಇನ್ನ 50 ಶಕ್ತಿಪೀಠಗಳು ಇನ್ನ ಪೆಂಡಿಂಗ್. ಅದು ಯಾವಾಗ ತಾಯಿ ಅನುಮತಿ ಕೊಡ್ತಾಳ ಅವಾಗ ಮತ್ತೆ ಪ್ರಾರಂಭ ಮಾಡೋದು. <laughs> Beautiful journey.
ನೋಡ್ರಿ ನಮ್ಮ ಅಣ್ಣ ಈಗ ಹೇಳ್ಯಾನ ಅದ್ರ ಬಗ್ಗೆ ಭಾಳ ಎಕ್ಸ್ಪೀರಿಯನ್ಸ್ ಆಗ್ಯದ ಅಣ್ಣಗೀಗ. ಯಾರಾದರೂ ನೀವು ಮತ್ತೆ ಹೋಗ್ಬೇಕಲ್ಲತ್ತೀರಿ, ಸೈಕಲಿಂಗ್ ಟ್ರಾವೆಲಿಂಗ್ ಮಾಡ್ಬೇಕಲ್ಲತ್ತೀರಿ ಅಂತಂದ್ರೆ ಅಣ್ಣಗೊಂದ್ಸಲಿ ಕೇಳ್ರಿ ಅದ್ರ ಬಗ್ಗೆ ಏನ್ರ ಅಂತ ಎಲ್ಲ ಹೇಳ್ತಾನ ಅಣ್ಣ.
ಹೇಳೋದೇನ ದೊಡ್ಡ ವಿಷಯ ಅಲ್ಲ ಅದು ಹೇಳೋದು.
ಹಾಂ.
ಏನಿಲ್ಲ, ಮನುಷ್ಯ ಎಲ್ಲ ಎಕ್ಸೆಪ್ಟ್ ಮಾಡೋದೊಂದು ಕಲಿಬೇಕು. ಯಾಕಂದ್ರ ಮನ್ಯಾಗ ಕುಂತಿದ್ ಮನುಷ್ಯಾಗ ಈಗಿನ ಕಾಲಕ್ಕ ಮೈಕೈ ಬ್ಯಾನಿ ಅಲ್ಲತ್ತವ, ಕೈಕಾಲು ನೋವು ಅಲ್ಲತ್ತವ, ಏನೇನೋ ಆಗ್ಲತ್ತವ ಅಂತ. ರೋಡಿದ ಮೇಲೆ ಹೊಂಟಿದ ಮನುಷ್ಯಾಗ ಈಗ ರೋಡಿಂದ ಧೂಳೆಲ್ಲ ಮಾರಿ ಮೇಲೆ ಇರ್ತದ.
ಗಾಡಿಗಳು ಇರ್ತಾವ, ಟ್ರಕ್ಸ್ ಇರ್ತಾವ ದೊಡ್ಡ ದೊಡ್ಡ, ಏನೂ ಆಗ್ಬೋದು ಮನುಷ್ಯಾಗ. ಬಟ್ ಹೆಂಗಪ್ಪ ಅಂದ್ರೆ ಒಂದು ಗುಡ್ ವೈಬ್ರೇಷನ್, ಮನುಷ್ಯ ಒಂದು ಗಟ್ಟಿ ಮನ್ಸು ಮಾಡ್ಕೊಂಡು ಹೋಗ್ಬೇಕು, ಧೈರ್ಯ ಮಾಡ್ಕೊಂಡು ಹೋಗ್ಬೇಕು ಆಟ, ಮತ್ತೇನಿಲ್ಲ.
ಎಲ್ಲ ಕಷ್ಟಗಳು ಭಾಳ.
ಹಾ, ಎಲ್ಲ ಎಲ್ಲ ಕಷ್ಟ ಇರ್ತದ, ಸುಖ ಇರ್ತದ, ಮಜಾ ಇರ್ತದ, ನೆಕ್ಸ್ಟ್ ಲೆವೆಲ್ ಮಜಾ ಇರ್ತದ. ಮಜಾದ್ರೊಳಗೂ ಕಾಂಪ್ರಮೈಸ್ ಇರಲ್ಲ. ಬಟ್ ಎಲ್ಲ ಎಕ್ಸೆಪ್ಟ್ ಮಾಡೋ ಅಂತ ಮೈಂಡ್ ಸೆಟ್ ಇರ್ಬೇಕು ಮನುಷ್ಯ. ಮೈಂಡ್ ಸೆಟ್ ಇತ್ತಪ್ಪ ಅಂತಂದ್ರೆ ಮನುಷ್ಯ ಜರ್ನಿ ಎಂಜಾಯ್ ಮಾಡ್ತಾನೆ. ಇಲ್ಲಾಂದ್ರೆ ಏನೋ ಕಾಲು ಎಲ್ಲ ತಗೊಂಬರ ಹತ್ತದ ಹೊಡೆದ ಹಂಗಿಲ್ಲ ಅಂತ ತ್ರಾಸ ಮಾಡ್ಕೊಂತ, ಕತ್ತಿ ಹೇಳ್ಕೊಂತ, ಅಳ್ಕೊಂತ, ಹ್ಞೂ ಮಾಡ್ಕೊಂತ.
ನೋಡ್ರಿ, ನಮ್ಮ ಅಣ್ಣ ಬಂದನ್ ಹೋಗಿ ಬರ, ಅವನಿಗೆ ಕರ್ಕೊಂಡು ಈಗ ಎಲ್ಲ ದರ್ಶನ ಮುಗೀತು. ಸೀದಾ ಈಗ ಹೋಗಂಬರ್ರಿ. ಮತ್ತು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ಲತ್ತೀನಿ ಅಣ್ಣಗ. ಬರ್ರಿ, ನಮ್ಮ ಮನೆಗೆ ಕರ್ಕೊಂಡು ಹೋಗಮ್ಮ ಅಣ್ಣಗ. ಹೋಗಂಬರ್ರಿ, ನುಗ್ಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗಂಬರ್ರಿ. ಕಾಮಾಕ್ಷಿ ಶಕ್ತಿಪೀಠ ದರ್ಶನ ಮಾಡ್ಕೊಂಡು ಬಂದಾನ ಅಣ್ಣ ಸೈಕಲ್ ಮ್ಯಾಲೆ.
ಅಲ್ಲಿ ಪದ ಎಲ್ಲ ಪೂರ ಇದು ಅಲತ್ತಲ್ಲ ಅಣ್ಣ.
ಅಲತ್ ನೋಡಿ, ರಿಟರ್ನ್ ಬಂದ.
ಏ, ಪೂರ ಎಸಿ.
ಒಂದಿನ ಸಿಗ್ಬಿಡ್ತದ.
ಅಲ್ಲಿ ಭಾಳ ಮಂದಿ ಸಿಕ್ಬಿಡ್ತಾರೆ.
ಒಳಗೆ ಎಂಟ್ರಿ ಕೊಡೋಕನ ಸಿಗ್ಬಿಡ್ತದ. ಅದು ಎಂಟ್ರಿ ಕೊಡೋಕ್ಕಿಂತ ಮೊದಲು ನೇಪಾಳ ಫ್ರೆಂಡ್ಸ್ ಸಿಕ್ಕಿರ್ ನನಗೆ. ಆದ್ರೆ ಸಿಕ್ಕಿ ನನಗೆ ನೋಟ್ ಕೊಟ್ಟರು.
ಹಾಂ, ಅದನ್ನ ನೋಡ್ಕೊಟ್ಟು.
ಅವ ಅಲ್ಲತ್ತೀವಿ ಎಲ್ಲ ಪೂರ ವಾಟ್ಸಪ್, ಇನ್ಸ್ಟಾಗ್ರಾಮ್, ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಬ್ಯಾನ್ ಮಾಡತ್ತಾರ ಅಂತೇಳಿ. ಅದು ಅವ್ರು ಹೇಳಿದ್ ಹಿಂಗೆ ಮರ್ದಿನನೇ ನ್ಯೂಸ್ಗಳೆಲ್ಲ ಕಡೆ ಚಾಲು.
ಹಿಂಗೆ ಒಳಗಿಂದ.
A few moments later.
ಬರ್ರಿ, ನಮ್ಮ ಮನೆಗೆ ಕರ್ಕೊಂಡ್ ಬಂದೆ ನೋಡ್ರಿ ಅಣ್ಣಗ ನಮ್ಮ ಮನೆಗೆ. ಅಲ್ಲೇ ಒಳಗೆ ಹಚ್ಚೋಣ ಒಳಕತ್. ಬಾ. ಆಯ್ತಾ, ಹೋಯ್ತಣ್ಣ.